ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಟೆಸ್ಟ್ನ ಡೇ 3ಯಲ್ಲಿ ಏನೇನೆಲ್ಲ ಆಯಿತು, ಅದು ಯಾವ ರೀತಿ ನಮ್ಮ ಇಂಡಿಯಾ ಡಾಮಿನೇಟ್ನ ಬೌಲಿಂಗಲ್ಲಿ ಮಾಡಿಬಿಟ್ರು, ಅದೇ ರೀತಿಯಾಗಿ ಇಂಗ್ಲೆಂಡ್ನಲ್ಲೂ ಕೂಡ ಅದು ಎರಡು ಮೋಸ್ಟ್ ವಾಂಟೆಡ್ ಬ್ಯಾಟರ್ಸ್ಗಳು ಯಾವ ರೀತಿ ಸ್ಟಾರ್ಟಿಂಗಲ್ಲಿ 5 ಡಕ್ಔಟ್ ಆಗಿದೆ. ಗೈಸ್ ಲಿಟ್ರಲ್ ಹೇಳಬೇಕು ಅಂತ ಹೇಳಿದ್ರೆ ಇಂಗ್ಲೆಂಡು 5 ಡಕ್ಔಟ್ ಆದರೂ ಕೂಡ ಅಷ್ಟು 400 ಹತ್ತತ್ರ ಬರಲಿಕ್ಕೆ ಯಾವ ರೀತಿ ಕಾಂಟ್ರಿಬ್ಯೂಷನ್ ಕೊಟ್ಟರು ಬ್ಯಾಟರ್ಸ್ಗಳು ಇಂಗ್ಲೆಂಡ್ನ ಆ ಎರಡು ಜೋಡೆತ್ತುಗಳು ಅನ್ನೋದನ್ನು, ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಕಡೆ ಬೌಲಿಂಗಲ್ಲೂ ಕೂಡ ಸ್ಟೈಲಿಶ್ ಆಗಿ ಅದೇ ರೀತಿಯಾಗಿ ಮಿಂಚಿರುವಂಥ ಆ ಎರಡು ಬೌಲರ್ಸ್ಗಳು ಯಾರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ ವಿಸಿಟ್ ಮತ್ತು ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿನ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಿನ್ನೆ ಡೇ 3ನ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಜೋ ರೂಟ್ ಅದೇ ರೀತಿಯಾಗಿ ಹ್ಯಾರಿ ಬ್ರೂಕ್ ಅವರು ಅವರಿಬ್ಬರೇ ಸ್ಟಾರ್ಟ್ ಮಾಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಡೇ ಎಂಡಲ್ಲಿ ಮೊನ್ನೆ 77ಕ್ಕೆ 3 ಇದ್ರು, ಅದೇ ರೀತಿ ನಿನ್ನೆ ಕೂಡ ಅವರೇ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಜೋ ರೂಟ್ ಅವರು ಒಳ್ಳೆ ಕ್ಲಿಕ್ ಹಾಕೊಂಡು ಕಾಣಿಸ್ಕೊಳ್ತಾ ಇದ್ರು 22 ರನ್ಗೆ. ಮೊಹಮ್ಮದ್ ಸಿರಾಜ್ ಅವರು ಅದೇ ರೀತಿಯಾಗಿ ಬೇಗನೆ ಬ್ರೇಕ್ ಥ್ರೂಗಳನ್ನು ತಂದುಕೊಟ್ಟಿರೋದು ಮೊಹಮ್ಮದ್ ಸಿರಾಜ್ ಅವರು ಮೇನ್ ಹಾಕೊಂಡು. ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ಎರಡು ಬ್ರೇಕ್ ಥ್ರೂ ಬೇಗನೆ ಬಿದ್ದಿರೋದು, ಒಂದು ಜೋ ರೂಟ್ ಅವ್ರದ್ದು, ಅದೇ ರೀತಿಯಾಗಿ ಬೆನ್ ಸ್ಟೋಕ್ಸ್ ಅವ್ರದ್ದು. ಬೇಗನೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬೇಗನೆ ಮೊಹಮ್ಮದ್ ಸಿರಾಜ್ ಅವರು ಎರಡು ಬ್ರೇಕ್ ಥ್ರೂಗಳನ್ನು ತಂದುಕೊಟ್ಟಿರೋದು ಸೆಷನ್ನಲ್ಲಿ, ಫಸ್ಟ್ ಸೆಷನ್ನಲ್ಲೇ ಕೂಡ. ಅದರ ನಂತರ ಸೆಟ್ಲ್ ಆದವರು ಹ್ಯಾರಿ ಬ್ರೂಕ್ ಅದೇ ಜೆಮಿ ಸ್ಮಿತ್. ಯಪ್ಪ ಯಾವ ರೀತಿ ರುಬ್ಬಿದ್ರು ಅಂತ ಹೇಳಿದರೆ ಒಟ್ಟಿನಲ್ಲಿ ಲಿಟ್ರಲಿ ವಿಕೆಟೇ ಕೊಡ್ತಾ ಇರಲಿಲ್ಲ. ಒಂಥರ ಬ್ಯಾಸ್ಬಾಲ್ ಅಪ್ರೋಚ್ ಯಾವ ರೀತಿ ಇತ್ತು ಇಂಗ್ಲೆಂಡ್ ಅಂತ ಬಂದರೆ ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಹಾಕೊಂಡೆ ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಅಟ್ಯಾಕ್ ಮಾಡ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಹ್ಯಾರಿ ಬ್ರೂಕ್ ಅದೇ ರೀತಿ ಜೆಮಿ ಸ್ಮಿತ್ ಅವರು ಫಾಸ್ಟೆಸ್ಟ್ 100 ಕೂಡ ಹೊಡೆದಿಡೋದು, ಆ ರೀತಿ ಕ್ಲಾಸಿಕ್ ಹಾಕೊಂಡು ಕಾಣಿಸ್ಕೊಳ್ತಿರೋದು. ಆ ರೀತಿ ಫಾಸ್ಟೆಸ್ಟ್ 100 ಹೊಡೆದಿರೋಕೆ ಇಂಗ್ಲೆಂಡ್ ಪರವಾಗಿ ಸಿಕ್ಕಾಪಟ್ಟೆ ಬಾರಿ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಇವ್ರದ್ದು ಬ್ಯಾಸ್ಬಾಲ್ ಅಪ್ರೋಚೇ ಮೇನ್ ಹಾಕೊಂಡು ಇಂಟೆನ್ಸ್ ಆಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಹ್ಯಾರಿ ಬ್ರೂಕ್ ಅದೇ ರೀತಿಯಾಗಿ ಜೆಮಿ ಸ್ಮಿತ್ ಮೇನ್ ಹಾಕೊಂಡು ಇಲ್ಲಿ ಹ್ಯಾರಿ ಬ್ರೂಕ್ ಅವ್ರದ್ದು ಅದೇ ರೀತಿಯಾಗಿ ಜೆಮಿ ಸ್ಮಿತ್ ಅವರು ಒಂದು ಎರಡು ಆಪರ್ಚುನಿಟಿ, ಒಂದು ಶುಭ್ಮನ್ ಗಿಲ್ ಅವ್ರ ಹೆಡ್ ಮೇಲೆ ಬಿದ್ದು ಹೋಗಿರೋದು, ಸ್ವಲ್ಪ ಅಲ್ಲಿ ಇಂಜುರಿ ಸಮಸ್ಯೆ ಆಯಿತು. ಅದೇ ರೀತಿ ರಿಷಬ್ ಪಂತ್ ಅವ್ರದ್ದು ಒಂದು ಸ್ಮಾಲ್ ಜಸ್ಟ್ ಅದೆಲ್ಲ ಕನ್ವರ್ಟ್ ಮಾಡಬೇಕಾಗತ್ತೆ ಸ್ವಲ್ಪ 50 ಚಾನ್ಸಸ್ ಎಲ್ಲ, ಆದರೂ ಅದನ್ನು ಕನ್ವರ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಸ್ವಲ್ಪ ಏನಾದರೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕ್ಯಾಚಸ್ ಡ್ರಾಪ್ಗಳಾಗಿರೋದು ಅಷ್ಟೊಂದು ಫಸ್ಟ್ ಟೆಸ್ಟ್ ಅಷ್ಟೇನಾಗಲಿಲ್ಲ. ಆದರೂ ಕೂಡ ಸಿಮಿಲರ್ ಒಂದು 50% ಚಾನ್ಸ್ ಅಷ್ಟಷ್ಟು ಕ್ರಿಯೇಟ್ ಆಗಿತ್ತು, ಅದನ್ನು ಕನ್ವರ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ ನಮ್ಮ ಇಂಡಿಯಾ ಫೀಲ್ಡರ್ಸ್ ಹತ್ರ. ಆದರೂ ಕೂಡ ಸ್ಲಿಪ್ಪಲ್ಲಿ ಮೇನ್ ಹಾಕೊಂಡು ಕ್ಯಾಚಸ್ಸಲ್ಲಿ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ಗಳನ್ನು ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಇವ್ರದ್ದು ಇಬ್ರದ್ದು ಎಷ್ಟು 200 300 ಚಿಲ್ಲರೆ ಗೈಸ್ ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿ. ಯಾಕಪ್ಪ ಅಂತ ಹೇಳಿದರೆ ಹ್ಯಾರಿ ಬ್ರೂಕ್ ಅವರು 158, ಜೆಮಿ ಸ್ಮಿತ್ ಅವರು 184, 300 ರನ್ ಇವ್ರದ್ದು ಪಾರ್ಟ್ನರ್ಶಿಪ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸಾಲಿಡ್ ಪಾರ್ಟ್ನರ್ಶಿಪ್ ಇವರಿಬ್ಬರದ್ದಾಗಿದೆ. 387 ರನ್ನು ಅಲ್ಲಿಗೆ 6ನೇ ವಿಕೆಟ್ ಬಿದ್ದಿರೋದು, ಅದು ಕೂಡ ಆಕಾಶ್ ದೀಪ್ ಅವ್ರದ್ದು ನ್ಯೂ ಬಾಲಲ್ಲಿ ಸ್ವಿಂಗ್ ಆಗಿರೋದು ಹ್ಯಾರಿ ಬ್ರೂಕ್ ಅವ್ರದ್ದು ಅಂತಲೇ ಹೇಳ್ಬೋದಾಗಿದೆ. ಕ್ಲೀನ್ ಬೋಲ್ಡ್ ಆಗಿರೋದು ಆಕಾಶ್ ದೀಪ್ ಅವರ ಸ್ಪೆಲ್ಗೆ. ಯಾವ ರೀತಿ ಸ್ಪೆಲ್ ಹಾಕಿರೋದು ಅಂತ ಹೇಳಿದರೆ ಅವ್ರ ಪರವಾಗಿ ಇಬ್ಬರು ಬ್ಯಾಟರ್ಸ್ಗಳು ಡಾಮಿನೇಟ್ ಮಾಡಿರೋದು, ನಮ್ಮ ಇಂಡಿಯಾ ಪರವಾಗಿ ಇಬ್ಬರು ಬೌಲರ್ಸ್ಗಳು ಡಾಮಿನೇಟ್ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ.
ಆಕಾಶ್ ದೀಪ್ ಒಂದು ಬ್ರೇಕ್ ಥ್ರೂನ ಏನು ಹ್ಯಾರಿ ಬ್ರೂಕ್ ಅವ್ರು ತಂದು ಕೊಟ್ಟರು. ಅದರ ನಂತರ ಕ್ರಿಸ್ ವೋಕ್ಸ್ ಅವ್ರದ್ದು ಕೂಡ ಆಕಾಶ್ ದೀಪ್ ಅವರು ಎತ್ತಿರೋದು. ಅದರ ನಂತರ ಒಂದು 3ಕ್ಕೆ 3, ಅಂದರೆ 3ಕ್ಕೆ 3 ಕೂಡ ಕ್ಯಾರ್ಸ್, ಟಾಂಗಿ, ಬಶೀರ್ ಅವ್ರದ್ದು 3ಕ್ಕೆ 3 LBW, ಅದೇ ರೀತಿಯಾಗಿ ಬೋಲ್ಡ್ ಮೊಹಮ್ಮದ್ ಸಿರಾಜ್ ಅವ್ರಿಗಾಗಿರೋದು ಅಂತಲೇ ಹೇಳ್ಬೋದಾಗಿದೆ. ಕ್ಲಾಸಿಕ್ ಹಾಕೊಂಡು ಆಟ ಆಡಿರೋದು ಇಲ್ಲಿ ನಮ್ಮ ಇಂಡಿಯಾದ ಬೌಲರ್ಸ್ಗಳು ಅಂತಲೇ ಹೇಳ್ಬೋದು. ಡಾಮಿನೇಟ್ ಮಾಡಿರೋದು ಇಂಗ್ಲೆಂಡ್ ಮೇಲೆ ಬೌಲಿಂಗಲ್ಲಿ. ಮೇನ್ ಹಾಕೊಂಡು ಇಲ್ಲಿ ಜೆಮಿ ಸ್ಮಿತ್ ಅವ್ರಿಗೆ ಸ್ಟ್ರೈಕೇ ಕೊಡ್ಲಿಕ್ಕೆ ಕೊಡಲಿಲ್ಲ ನಮ್ಮ ಇಂಡಿಯಾ ಬೌಲರ್ಸ್. ಮೇನ್ ಹಾಕೊಂಡು ಮೊಹಮ್ಮದ್ ಸಿರಾಜ್ ಅವ್ರ ಸ್ವಿಂಗ್ ಯಾವ ರೀತಿ ಆಗ್ತಿತ್ತು ಅಂತ ಹೇಳಿದೆ, ನ್ಯೂ ಬಾಲು ಸಾಲಿಡ್ ಹಾಕೊಂಡು ಒಂದು ಆಫ್ ಸ್ಟಂಪಿಂದ ಸ್ಟ್ರೇಟ್ ಮಿಡ್ಲ್ ಸ್ಟಂಪ್ಗೆ ಬಡ್ದಿರುವಂಥ ಸಾಲಿಡ್ ಬೌಲಿಂಗ್ನ ನಮ್ಮ ಇಂಡಿಯಾ ಟೀಮ್ ಹಾಕಿರೋದು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಇಲ್ಲಿ ಯಾವ ರೀತಿ ಜಿಮ್ಮಿ ಸ್ಮಿತ್ ಅವರು ಆಟ ಆಡಿದ್ರು, not out ಹಾಕೊಂಡು 184 ರನ್ಗೆ ಅವ್ರು ಆ ಕಡೆ ನಾನ್ ಸ್ಟ್ರೈಕಲ್ಲಿ ಇದ್ದು ನಾನ್ ಸ್ಟ್ರೈಕಲ್ಲಿ ಇರೋ ಥರ ನಮ್ಮ ಇಂಡಿಯಾ ಬೌಲರ್ಸ್ಗಳು ಮಾಡಿರೋದು. ಕ್ಯಾರ್ಸ್ ಅವರು, ಅದೇ ರೀತಿಯಾಗಿ ಟೊಂಗಿ ಅವರು, ಬಶೀರ್ ಅವರು 3ಕ್ಕೆ 3 ಡಕ್ಔಟ್ ಆಗಿರೋದು ಇಂಗ್ಲೆಂಡ್ ಪರವಾಗಿ. ಅದೇ ರೀತಿಯಾಗಿ ಸಿರಾಜ್ ಅವರು 6 ವಿಕೆಟ್ಗಳ ಮೂಲಕ ಬ್ರಿಸ್ಬೇನ್ನಲ್ಲಿ ಒಂಥರ ಹೊಸ ದಾಖಲೆಯನ್ನು ಕ್ರಿಯೇಟ್ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ. ಹೋದ ಬಾರಿ ಕೂಡ ಬ್ರಿಸ್ಬೇನ್ 2021ನಲ್ಲಿ ನನ್ನ ಪ್ರಕಾರ 4-5 ವಿಕೆಟನ್ನು ಹಾಕಿದರು. ಅದೇ ರೀತಿ ಈ ಬಾರಿಯೂ ಕೂಡ 6 ವಿಕೆಟ್ನ ಹಾಕಿರೋದು. ಒಂಥರ ಸಿಕ್ಕಾಪಟ್ಟೆ ಒಳ್ಳೆ ಬೌಲಿಂಗ್ನ ಹಾಕಿರೋದು. ಎರಡು ಬಾಲ್ ಫಾರ್ಮೆಟಲ್ಲಿ ಬೂಮ್ರಾ ಅವರ ಅನುಪಸ್ಥಿತಿಯಲ್ಲಿ ಮೇನ್ ಹಾಕೊಂಡು ಇಂಡಿಯಾದ ಬೆನ್ನೆಲುಬು ಹಾಕೊಂಡು ಬೌಲಿಂಗಲ್ಲಿ ಮುನ್ನಡೆಸಿರೋದು ಅಂತಲೇ ಹೇಳ್ಬೋದಾಗಿದೆ. ಸಿರಾಜ್ ಮಿಯಾಬಾಯ್ ಅವರು ಹ್ಯೂಜ್ ಅಂದರೆ ಸಿಕ್ಕಾಪಟ್ಟೆ ಅವ್ರಿಗೆ ರೆಸ್ಪೆಕ್ಟ್ಫುಲ್. ಟೋಟಲ್ನ ಸಿಕ್ಕಾಪಟ್ಟೆ 587 ಅಂತ ಹೇಳಿದ್ರೆ ಕಮ್ಮಿ ಏನಾಯ್ತಾ? ಆದರೂ ಕೂಡ ಇಂಗ್ಲೆಂಡ್ ಇದೆಲ್ಲವನ್ನು ಮೊದಲ ಟೆಸ್ಟಲ್ಲೆಲ್ಲ ಚೇಸ್ ಮಾಡಿತ್ತು. ಅಂದರೆ ಸಾಕಷ್ಟು ಇವರ ಸ್ಟ್ಯಾಟ್ ನೋಡ್ತಾ ಇದ್ದಿದ್ದೆಲ್ಲ ಚೇಸ್ ಮಾಡಿರುವಂಥ ಟೆಸ್ಟ್ ರನ್ಸ್ ಆಗಿರೋದ್ರಿಂದ ಇದೇನು ದೊಡ್ಡ ಮೊತ್ತ ಏನು ಅಲ್ಲಾಗಿತ್ತು. ಆದರೂ ಕೂಡ 407 ರನ್ಗೆ ಆಲ್ಔಟ್ ಆಯಿತು. ನಮ್ಮ ಇಂಡಿಯಾ ಎಷ್ಟು 190 ಚಿಲ್ಲರೆ ಏನೋ ರನ್ಸ್ನ ಲೀಡಿಂಗ್ ಇಟ್ಕೊಂಡಿತ್ತು. ನೆಕ್ಸ್ಟ್ ಬಂದಂಥ ಇಂಡಿಯನ್ ಟೀಮ್ ಡಾಮಿನೇಟ್ನ ಮಾಡಲಿಕ್ಕೆ ಬ್ಯಾಟಿಂಗಲ್ಲಿ ಮೇನ್ ಹಾಕ್ಕೊಂಡು ಜೈಸ್ವಾಲ್ ಅವ್ರದ್ದು ಒಂದು ಮಿಸ್ ಜಡ್ಜ್ LBW ಆಗಿರೋದಂತಲೇ ಹೇಳ್ಬೋದು. ಅದೊಂಥರ ಜಡ್ಜೆ ಮಾಡ್ಲಿಕ್ಕೆ ಆಗಲಿಲ್ಲ ಆ ಬೋಲು. ಅದಕ್ಕಾಗಿ ಇಲ್ಲಿ ಟೊಂಕಿ ಅವ್ರಿಗೆ ವಿಕೆಟ್ನ ಒಪ್ಪಿರೋದು ಇಲ್ಲಿ ಜೈಸ್ವಾಲ್ ಅವರು ಅಂತಲೇ ಹೇಳ್ಬೋದು LBWಗೆ. ಅದು ರಿವ್ಯೂ ತಗೊಂಡ್ರು, ಅದು ಕೂಡ ಸಿಕ್ಕಾಪಟ್ಟೆ ಕಾನ್ವರ್ಸೇಷನ್ ಆಯಿತು. ಅದು ನನ್ನ ಪ್ರಕಾರ ನೋಡ್ತಾ ಇರೋದಾದ್ರೆ ಆ ರಿವ್ಯೂನ ತೆಗೆದುಕೊಳ್ಬಾರ್ದಾಗಿತ್ತು ಅನಿಸ್ತಿತ್ತು. ಯಾಕಪ್ಪ ಅಂತ LBW ಆಗ್ತಿತ್ತು. ಅದರ ನಂತರ ಸಿಕ್ಕಾಪಟ್ಟೆ ಕಾನ್ವರ್ಸೇಷನ್ ಆಯಿತು ಬೆನ್ ಸ್ಟೋಕ್ಸ್ ಅವರು ಅದೇ ರೀತಿ ಅಂಪೈರ್ಸ್ ನಡುವೆ. ಯಾಕಪ್ಪ ಅಂತ ಟೈಮ್ ಆಗಿತ್ತು ನನ್ನ ಪ್ರಕಾರ, ನಾನು ನೋಡ್ತಾ ಇರೋ ಪ್ರಕಾರ, ಇಲ್ಲಿ ತೋರಿಸ್ತಾ ಇರೋ ಪ್ರಕಾರ DRS time. ಆದರೂ ಕೂಡ ಅದನ್ನು ರಿವ್ಯೂ ತಗೊಂಡ್ರು, ರಿವ್ಯೂ ಲಾಸ್ಟ್ ಆಯಿತು ನಮ್ಮ ಇಂಡಿಯಾದಷ್ಟೇ ಬಿಟ್ಟರೆ ಅದಕ್ಕಾಗಿ ಏನು ಅದೊಂದು ದೊಡ್ಡ ಮ್ಯಾಟ್ರ್ ಏನಾಗಲ್ಲ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತೂ ಜೈಸ್ವಾಲ್ ಅವರು ಒಂದು ವಿಕೆಟ್ನ ಕಳ್ಕೊಂಡು 64ಕ್ಕೆ ಒಂದು ವಿಕೆಟ್ ನಷ್ಟಕ್ಕೆ 244 ರನ್ಸ್ ಲೀಡ್ ಇದೆ. ಯಾವ ರೀತಿ KL Rahul, Karun Nair ಅವರು ಇಬ್ಬರು ಕನ್ನಡಿಗರು ಆಟ ಆಡ್ತಾರೆ, ನಾಳೆ KL Rahul ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ, ಇವತ್ತಿನ ಸಂಜೆ ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ನೋಡೋಣ ಯಾವ ರೀತಿ ನಮ್ಮ ಇಂಡಿಯಾ ಇವತ್ತು ಯಾವ ರೀತಿ ಬ್ಯಾಟಿಂಗಲ್ಲಿ ಯಾವ ರೀತಿ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತದೆ, ಅದೇ ರೀತಿಯಾಗಿ ಬೌಲಿಂಗಲ್ಲಿ ಎಸ್ಪೆಷಲಿ ಬೌಲಿಂಗಲ್ಲಿ ಯಾವ ರೀತಿ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಯಾವ ಬೌಲರ್ಸ್ ಅನ್ನೋದನ್ನು, ಇಂಗ್ಲೆಂಡ್ ಯಾವ ರೀತಿ ನಮ್ಮ ಇಂಡಿಯಾವನ್ನು ಬೆನ್ನಟ್ಟಿ ಆಲ್ಔಟ್ ಮಾಡುತ್ತಾ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೆಕ್ಸ್ಟಲ್ಲಿ ಏನೆಲ್ಲ ಆಯ್ತೆ ಅನ್ನೋದನ್ನು ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.